ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಹಲಸಿನ ಹಣ್ಣಿನ ಕಡುಬು. ಇದನ್ನು ಆವಿಯಲ್ಲಿ ಬೇಯಿಸುವಂಥ ಒಂದು ಸ್ವೀಟ್ ರೆಸಿಪಿ. ಹಲಸಿನ ಹಣ್ಣಿನ ಸೀಸನ್ನೇ ಆದ ಕಾರಣ ಎಲ್ಲರೂ ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಲೇಬೇಕು. ತುಂಬಾ ಅದ್ಭುತವಾದ ಹೆಲ್ತಿಯಾದ ಫುಡ್ಡು. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಲಸಿನ ಸೋಳೆ, ಬೀಜ ಮತ್ತು ಹೊರಗಿನ ಕವರು ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇಷ್ಟು ಸೋಳೆ ಉಂಟು. ನಿಮಗೆ ಅಳತೆಯಲ್ಲಿ ಹೇಳುವುದಾದರೆ ಇಲ್ಲೊಂದು ಗ್ಲಾಸ್ ತಗೊಂಡಿದ್ದೇನೆ, ಈ ಥರದ ಗ್ಲಾಸ್. ಈ ಗ್ಲಾಸಲ್ಲಿ ಅಳತೆ ಮಾಡಿಕೊಳ್ಳುವ. ಈ ಗ್ಲಾಸಲ್ಲಿ ಅಳತೆ ಮಾಡಿ ಹಾಕುದಿದ್ರೆ ಎರಡು ಲೋಟ ಉಂಟು. ಇದು ಒಂದು ಲೋಟ ಆಯಿತು. ಈಗ ಒಂದು ಲೋಟವನ್ನು ಅಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ನೋಡಿ, ಕರೆಕ್ಟಾಗಿ ಎರಡು ಲೋಟದಷ್ಟು ಹಲಸಿನ ಹಣ್ಣನ್ನು ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಈ ಹಲಸಿನ ಹಣ್ಣನ್ನು ತುಂಬ ನಯ ಬೇಡ, ಸ್ವಲ್ಪ ತರಿ ತರಿ ರುಬ್ಬಿಕೊಂಡು ಬರುವ. ಇವಾಗ ನೋಡಿ, ಹಲಸಿನ ಸೋಳೆಯನ್ನೆಲ್ಲ ರುಬ್ಬಿಕೊಂಡಾಯಿತು. ತುಂಬ ನಯ ಇಲ್ಲ, ಒಂದು ಸ್ವಲ್ಪ ತರಿ ತರಿ ಉಂಟು. ಪೇಸ್ಟ್ ಥರ ಬೇಡ, ಸ್ವಲ್ಪ ತರಿ ತರಿ. ನೋಡಿ, ಈ ರೀತಿ ಉಂಟು. ನಯ ಮಾಡಲಿಲ್ಲ, ಸ್ವಲ್ಪ ತರಿ ತರಿ ಉಂಟು. ಈ ರೀತಿ ರುಬ್ಬಿಕೊಂಡ್ರೆ ಆಯಿತು. ಇಲ್ಲೊಂದು ಕಡಾಯಿ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ನಾವು ತುಪ್ಪವನ್ನು ಹಾಕಿಕೊಳ್ಳುವ. ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಎರಡರಿಂದ ಮೂರು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ ಬಿಸಿಯಾಗಿದೆ. ಈಗ ಇಲ್ಲಿ ನಾನು ಗೇರು ಬೀಜವನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಅದನ್ನೀಗ ಈ ಕಾದ ತುಪ್ಪಕ್ಕೆ ಹಾಕಿಕೊಳ್ಳುವ. ಹಾಕಿ ಫ್ರೈ ಮಾಡುವ. ಇವಾಗ ಇಲ್ಲಿ ಗೇರು ಬೀಜದ್ದು ಕಲರ್ ಚೇಂಜ್ ಆಗಿದೆ, ಗೇರು ಬೀಜ ಫ್ರೈ ಆಗಿದೆ. ನಾವು ಇವಾಗ ಅದನ್ನು ತೆಗೆದು ಬೇಡ. ಇವಾಗ ನಾವಿಲ್ಲಿ ಪೇಸ್ಟ್ ಮಾಡಿ ಇಟ್ಟುಕೊಂಡಂಥ ಹಲಸಿನ ಹಣ್ಣಿನ ಪಲ್ಪನ್ನು ಇದಕ್ಕೆ ಹಾಕಿಕೊಳ್ಳುವ. ಹಲಸಿನ ಹಣ್ಣಿನ ಪಲ್ಪನ್ನು ಇದಕ್ಕೆ ಹಾಕಿಕೊಳ್ಳುವ ಈ ತುಪ್ಪಕ್ಕೆ. ಈಗ ಚೆನ್ನಾಗಿ ಈ ತುಪ್ಪದಲ್ಲೊಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಳ್ಬೇಕು, ಜಾಸ್ತಿ ಇಟ್ಟುಕೊಳ್ಬೇಡಿ, ಯಾಕೆಂದರೆ ಇದು ತಳ ಹಿಡಿಯುವುದು ಬೇಗ. ನಾನ್ ಸ್ಟಿಕ್ಕಲ್ಲಾದರೆ ರಗಳೆ ಇರುವುದಿಲ್ಲ. ಇಲ್ಲದಿದ್ದರೆ ನೀವು ದಪ್ಪ ತಳದ ಪಾತ್ರದಲ್ಲೇ ಇದನ್ನು ಮಾಡಬೇಕಾಗ್ತದೆ, ತಳ ಹಿಡ್ಕೊಳ್ಳೋದು ಬೇಗ. ಹಲಸಿನ ಸೋಳೆ ಎರಡು ಲೋಟ ಇತ್ತಲ್ಲ, ಈಗ ಪೇಸ್ಟ್ ಮಾಡಿದ ನಂತರ ಒಂದೂವರೆ ಲೋಟದಷ್ಟು ಇರ್ಬೋದು ಅಂದಾಜು. ಹಾಗೆ ತುಪ್ಪದಲ್ಲಿ ಹಸಿ ವಾಸನೆ ಹೋಗೋ ತನಕ ಒಂದು ಮೂರು ನಿಮಿಷ ಇದನ್ನು ಫ್ರೈ ಮಾಡಿದರೆ ಸಾಕು, ಜಾಸ್ತಿ ಏನು ಮಾಡೋದು ಬೇಡ. ಹಾಗೆ ಕೈ ಬಿಡದೆ ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬಾ ಅದ್ಭುತವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಟ್ರೈ ಮಾಡಿ. ಹಲಸಿನ ಹಣ್ಣಿನ ಸೀಸನ್ ಅಲ್ಲ, ಯಾವುದೇ ಬೇರೆ ಬೇರೆ ರೀತಿಯ ಅಡುಗೆಯನ್ನು ಮಾಡಿ ತಿನ್ಬೋದು ಈ ಟೈಮಲ್ಲಿ. ಇವಾಗ ಹದವಾದ ಬೆಂಕಿಯಲ್ಲಿ ಮೂರು ನಿಮಿಷದನ್ನು ನಾನು ಫ್ರೈ ಮಾಡಿಕೊಂಡಾಯಿತು. ಇಲ್ಲಿ ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ಅದು ನಿಮ್ಮ ನಿಮ್ಮ ಇಷ್ಟಕ್ಕನುಸಾರವಾಗಿ ಜಾಸ್ತಿ ಕೂಡ ಹಾಕಿಕೊಳ್ಬೋದು, ಕಡಿಮೆ ಕೂಡ ಹಾಕಿಕೊಳ್ಬೋದು. ತೆಂಗಿನಕಾಯಿ ತುರಿಯನ್ನು ತೆಳ್ಳಗೆ ತುರಿದಿರಬೇಕು, ತುಂಬ ದಪ್ಪ ದಪ್ಪ ತುರಿಬೇಡಿ. ಅದನ್ನೀಗ ಒಂದು ಕಪ್ಪಿನಷ್ಟು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಳ್ಳುವ.
ತೆಂಗಿನಕಾಯಿ ಹಾಕಿ ಒಂದು ಎರಡು ನಿಮಿಷ ನಾನು ಇದನ್ನು ಹುರ್ಕೊಂಡಿದ್ದೇನೆ ನೋಡಿ. ಇಷ್ಟಾದರೆ ಸಾಕು ನೋಡಿ, ಒಂದು ಹೀಗೆ ಒಂದು ಉಂಡೆ ಥರ ಬರ್ತದೆ ನೋಡಿ. ಇವಾಗ ಇದಕ್ಕೆ ಇವಾಗ ಇದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ಆರ್ಗಾನಿಕ್ ಬೆಲ್ಲ ಹಾಕ್ತಾ ಇದ್ದೇನೆ, ಪೌಡ್ರು. ನೀವು ಸಕ್ಕರೆ ಬೇಕಾದ್ರೆ ಸಕ್ಕರೆ ಹಾಕಿಕೊಳ್ಬೋದು, ಇದು ಸಹ ಅಷ್ಟೇ ನಿಮ್ಮ ಸ್ವೀಟಿಗೆ ಅನುಸಾರವಾಗಿ ಹಾಕಿದರೆ ಆಯಿತು. ಜಾಸ್ತಿ ಸ್ವೀಟು ಬೇಕು ಅಂತಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಬೆಲ್ಲದ ಹುಡಿಯನ್ನು ಹಾಕ್ತಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಆರೋಗ್ಯದ ದೃಷ್ಟಿಯಿಂದ ಬೆಲ್ಲ ಹಾಕಿದ್ರೆ ತುಂಬ ಒಳ್ಳೆಯದು. ಬೆಲ್ಲ ಹಾಕಿದ ತಕ್ಷಣ ನೀರು ಕೂಡ ಬಿಟ್ಟುಕೊಳ್ತಾ ಉಂಟು ನೋಡಿ. ಬೆಲ್ಲ ಪೂರ್ತಿ ಕರಗಲಿ. ಇವಾಗ ಇದಕ್ಕೆ ರುಚಿಗೆ ಅನುಗುಣವಾಗಿ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಇಲ್ಲೊಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಲ್ಲ ಹಾಕಿದ ಕಾರಣ ಉಪ್ಪು ಜಾಸ್ತಿ ಬೇಕಾಗುವುದಿಲ್ಲ. ಬೆಲ್ಲ ಹಾಕಿ ಒಂದರಿಂದ ಎರಡು ನಿಮಿಷ ಇದನ್ನು ಹುರಿದ್ರೆ ಸಾಕಾಗ್ತದೆ. ಈಗ ನಾನು ಇದರಲ್ಲಿ ಹಲಸಿನ ಸೋಳೆ ತಗೊಂಡ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಅಕ್ಕಿ ಹುಡಿ ತಗೊಂಡಿದ್ದೇನೆ. ಈಗ ಮೊದಲಿಗೆ ಅರ್ಧ ಕಪ್ಪಿನಷ್ಟು ಅಕ್ಕಿ ಹುಡಿಯನ್ನು ನಾವು ಇದಕ್ಕೆ ಸೇರಿಸಿಕೊಳ್ಳುವ. ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ನಮಗಿಲ್ಲಿ ಗಟ್ಟಿ ಹಿಟ್ಟಾಗಬೇಕು, ಆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಮ್ಮೆಗೆ ಅಕ್ಕಿ ಹುಡಿ ಹಾಕಿಕೊಳ್ಳೋದು ಬೇಡ, ನೋಡಿ ನೋಡಿ ಅಕ್ಕಿ ಹುಡಿ ಹಾಕಿಕೊಂಡ್ರೆ ಆಯಿತು. ಕೆಲವೊಂದ್ಸಲಿ ಕೆಲವೊಂದು ಅಕ್ಕಿ ಹುಡಿಗೆ ಜಾಸ್ತಿ ನೀರು ಬೇಕಾಗ್ತದೆ, ಕೆಲವೊಂದು ಅಕ್ಕಿ ಹುಡಿಗೆ ಕಡಿಮೆ ನೀರು ಸಾಕಾಗ್ತದೆ. ಹಾಕಿ ಒಮ್ಮೆ ಚೆನ್ನಾಗಿ ಮಗುಚಿಕೊಳ್ಳುವ. ಮಕ್ಕಳಿಗೆ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾವು ಬ್ರೇಕ್ಫಾಸ್ಟಿಗೆ ಕೂಡ ಮಾಡಿಕೊಳ್ಬೋದು, ಇಲ್ಲಾಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಮಾಡಿಕೊಳ್ಬೋದು. ಅಕ್ಕಿ ಹುಡಿ ಹಾಕಿ ನಾವು ಒಂದು ನಾಲ್ಕು ನಿಮಿಷವಾದರೂ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ಇಲ್ಲಿ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹುಡಿ ಹಾಕ್ತಾ ಇದ್ದೇನೆ, ಜಾಸ್ತಿ ಬೇಡ. ಹಿಟ್ಟು ನಮಗೆ ಸ್ವಲ್ಪ ಗಟ್ಟಿಯೇ ಬೇಕು. ಒಂದು ನೋಡಿ ಇಷ್ಟು ಉಳಿದಿದೆ, ಮುಕ್ಕಾಲು ಭಾಗದಷ್ಟು ಸಕ್ ಅಕ್ಕಿ ಹುಡಿ ಹಾಕಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮುಕ್ಕಾಲು ಕಪ್ಪಿನಷ್ಟು ಅಕ್ಕಿ ಹುಡಿಯನ್ನು ಈಗ ನಾನು ಸೇರಿಸಿಕೊಂಡಿದ್ದೇನೆ. ಹಿಟ್ಟು ಗಟ್ಟಿಯೇ ಬೇಕು ನಮಗೆ, ಕಡುಬು ಎಲ್ಲ ಮಾಡ್ತೇವಲ್ಲ ಆ ರೀತಿಗೆ ಬೇಕು ಹಿಟ್ಟು. ಇಲ್ಲಿ ನೋಡಿ ಹಿಟ್ಟು ನಮಗೆ ಈ ರೀತಿ ಬಂದಿದೆ ನೋಡಿ, ಈ ರೀತಿ ಬಂದಿದೆ ನೋಡಿ, ಗಟ್ಟಿಯಾಗಿ ಉಂಟು. ಇದನ್ನು ನಾನು ಅಕ್ಕಿ ಹುಡಿ ಹಾಕಿ ಒಂದು ನಾಲ್ಕೈದು ನಿಮಿಷ ಬೇಯಿಸ್ಕೊಂಡಿದ್ದೇನೆ ನೋಡಿ. ಚೆನ್ನಾಗಿ ಅಕ್ಕಿ ಹುಡಿ ಈ ಹಲಸಿನ ಸೋಳೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ, ಈ ರೀತಿ ಉಂಟು ನೋಡಿ. ಹೀಗೆ ಉಂಡೆಗೆ ಬರಬೇಕು, ಹಾಗೆ ಗಟ್ಟಿ ಇರಬೇಕು, ತುಂಬ ತೆಳಗೆ ತೆಳಗೆ ಮಾಡಲಿಕ್ಕಿಲ್ಲ ಹೀಗೆ. ಇವಾಗ ಇಲ್ಲಿ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ಟವ್ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ ನಾವು. ಇವಾಗ ಇಲ್ಲಿ ಹಿಟ್ಟಿಗೆ ಏಲಕ್ಕಿ ಪೌಡ್ರನ್ನು ಹಾಕ್ತಿದ್ದೇನೆ. ನಿಮಗೆ ಏಲಕ್ಕಿ ಪೌಡ್ರ್ ಬೇಡ, ಹಲಸಿನ ಹಣ್ಣು ಫ್ರೀ ಫ್ಲೇವರೇ ಒಳ್ಳೇದು ಅಂತಿದ್ರೆ ಸ್ಕಿಪ್ ಮಾಡ್ಬೋದು. ಏಲಕ್ಕಿ ಹಾಕಿದರೆ ಒಂದು ಪರಿಮಳ ಉಂಟಲ್ಲ, ಏಲಕ್ಕಿ ಹಾಕಿದರೆ ಪರಿಮಳ ಒಳ್ಳೇದಿರ್ತದೆ. ಇಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳುವ, ಒಂದು ಒಂದು ಟೀ ಸ್ಪೂನ್ ತುಪ್ಪ ಹಾಕಿಕೊಳ್ಳುವ. ತುಪ್ಪ ಇದ್ದವರು ಹಾಕಿಕೊಳ್ಳಿ, ಹಾಕಿಕೊಳ್ಳೇಬೇಕು ಅಂತೇನಿಲ್ಲ. ಹಾಕಿದರೆ ಟೇಸ್ಟು ಮತ್ತು ಪರಿಮಳ ಎಲ್ಲ ಒಳ್ಳೆದಿರ್ತದೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಕೈಯಲ್ಲೇ ಮಗುಚಿಕೊಂಡ್ರೆ ಆಯಿತು,
ಈ ಹೊತ್ತಲ್ಲಿ ಕೊಬ್ಬರಿಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ತುಪ್ಪದಲ್ಲಿ ಹುರಿದು ಅದನ್ನು ಕೂಡ ಈ ಈ ಇದಕ್ಕೆ ಮಿಕ್ಸ್ ಮಾಡಿದರೆ ಉಂಟಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರ್ತದೆ.
ಕೈಗೇನು ಅಂಟಿಕೊಳ್ಳುವುದಿಲ್ಲ. ಈಗ ಇದರಿಂದ ಒಂದು ಉಂಡೆ ಮಾಡಿಕೊಳ್ಳುವ. ಇಲ್ಲಿ ಫಸ್ಟಿಗೆ ಹಲಸಿನ ಹಣ್ಣನ್ನು ಹೀಗೆ ನೀಟಾಗಿ ಉಂಡೆ ಮಾಡಿ ಇಟ್ಕೊಂಡ್ರೆ ಆಯಿತು. ಎಲ್ಲವನ್ನು ನೀಟಾಗಿ ಉಂಡೆ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಹೀಗೆ ಚೆನ್ನಾಗಿ ರೌಂಡಾಗಿ ಉಂಡೆ ಮಾಡಿ ಇಟ್ಕೊಳ್ಳುವ. ಇನ್ನು ಇದರಿಂದ ನಾವು ನೋಡಿ ಆ್ಯಪಲ್ ಆ್ಯಪಲ್ ಇದು ಕವರ್ ಉಂಟಲ್ಲ, ಅದರಲ್ಲಿ ಹೀಗೆ ಇಟ್ಟು ಅದನ್ನು ಹೀಗೆ ಪ್ರೆಸ್ ಮಾಡಿದರೆ ಆಯಿತು.
ಆ್ಯಪಲಿನ ಕವರನ್ನು ಮೊದಲೇ ಚೆನ್ನಾಗಿ ತೊಳೆದು ಒಣಗಿಸಿಟ್ಟಂಥ ಕವರ್ ಇದು.
ಹೀಗೆ ಹೀಗೆ ಪ್ರೆಸ್ ಮಾಡಿದರೆ ಆಯಿತು. ಎಲ್ಲವೂ ಕೂಡ ಈ ಶೇಪಿಗೆ ಬರ್ತದೆ. ಎಲ್ಲವನ್ನು ಕೂಡ ಅದೇ ರೀತಿ ಮಾಡಿಕೊಳ್ಳುವ. ಇಲ್ಲಿ ನೋಡಿ, ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿ ಎಲ್ಲವನ್ನು ಕೂಡ ಈ ರೀತಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ಇನ್ನು ನಾವು ಕುಕ್ಕರ್ ಒಂದು ಇಟ್ಟಿದ್ದೇನೆ. ಅದಕ್ಕೆ ಈಗ ಬಾಳೆ ಎಲೆಯನ್ನು ಹಾಕ್ತಾ ಇದ್ದೇನೆ. ಬಾಳೆ ಎಲೆ ಹಾಕಿದರೆ ಪರಿಮಳ ಕೂಡ ಚೆನ್ನಾಗಿರ್ತದೆ. ಸ್ವಲ್ಪ ಅದಕ್ಕೆ ತುಪ್ಪವನ್ನು ಕೂಡ ಸವರಿಕೊಂಡಿದ್ದೇನೆ. ಬಾಳೆ ಎಲೆಯನ್ನು ಹೀಗೆ ನೀಟಾಗಿ ಹಾಕಿಕೊಳ್ಳುವ. ಹಾಕಿ ನೋಡಿ ಹಾಕಿ ಇವಾಗ ಈ ಕಡುಬನ್ನೆಲ್ಲ, ಹಲಸಿನ ಹಣ್ಣಿನ ಕಡುಬನ್ನು ಇದರಲ್ಲಿ ಬೇಯಲಿಕ್ಕಿಡುವ. ಇದನ್ನು ಒಂದು ಹತ್ತು ಆಲ್ಮೋಸ್ಟ್ ಬೆಂದಿದೆ ಅಂದರೆ ಕೂಡ ಒಂದು ಒಂದು ಹತ್ತು ನಿಮಿಷ ನಾವು ಇದನ್ನು ಈ ಸ್ಟೀಮಲ್ಲಿ ಬೇಯಿಸಿಕೊಳ್ಳುವ. ತುಂಬಾ ಹೆಲ್ದಿಯಾದ ಫುಡ್ಡು, ಬೆಳಗಿನ ತಿಂಡಿಗೆ ಇದನ್ನು ಮಾಡಿಕೊಳ್ಬೋದು. ಮತ್ತು ಮತ್ತು ಆವಿಯಲ್ಲಿ ಬೇಯಿಸಿದ ಕಾರಣ ಉಂಟಲ್ಲ, ತುಂಬಾ ಹೆಲ್ದಿಯಾಗಿರ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕು. ನೋಡಿ, ಎಲ್ಲವನ್ನು ಈ ರೀತಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಿಸಿಕೊಳ್ಳುವ.
ಸ್ನೇಹಿತರೆ, ಕಾಲು ಗಂಟೆ ನಂತರ ನಮ್ಮ ಕಡುಬು ಎಲ್ಲ ಬೆಂದಿದೆ. ತುಂಬ ಚೆನ್ನಾಗಿ ಪರಿಮಳ ಕೂಡ ಬರ್ತಾ ಉಂಟು. ಹಾಗೆ ಇದರ ಟೇಸ್ಟು ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ, ಕಟ್ ಮಾಡಿ ತೋರಿಸ್ತಿದ್ದೇನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇದನ್ನು ಖಾರದ ಚಟ್ನಿಯೊಟ್ಟಿಗೆ ತಿನ್ಬೋದು, ಅಥವಾ ತುಪ್ಪದೊಟ್ಟಿಗೆ ತಿನ್ಬೋದು, ಇಲ್ಲ ಅಂತೆಯೇ ಕೂಡ ತಿನ್ಬೋದು. ತುಂಬಾ ಟೇಸ್ಟ್ ಆಗಿರ್ತದೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನಾಳೆನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.